ಇದರಲ್ಲಿ ಒಂದು ಕೆ ಜಿ ಬೆಳ್ತಿಗೆ ಅಕ್ಕಿ ಉಂಟು. ಚಂದ ಮಾಡಿ ತೊಳ್ಕೊಂಡು ತರುವ. ಮತ್ತು ಇದು ಕಾಡಿನಲ್ಲಿ ಸಿಗುವಂಥ ಮರಕೆಸು, ತುಂಬ ಒಳ್ಳೆಯದಿದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗಿದು ಪೇಟೆಯಲ್ಲಿ ಕೂಡ ಸಿಗುತ್ತೆ ಈ ಥರದ್ದು ಎಲೆ. ಅದನ್ನು ತಂದು ಚಂದ ಮಾಡಿ ನೋಡಿಕೊಂಡು ತೊಳ್ಕೊಂಡು ಆಮೇಲೆ ನಾವು ತಿಂಡಿಯನ್ನು ತಯಾರಿಸಬೇಕು. ತುಂಬ ಎಚ್ಚರಿಕೆಯಿಂದ ಇರ್ ಮಾಡಬೇಕು ಇದನ್ನು. ಇದು ಅರೆ ಬೆಂದ ಅನ್ನ, ಇದು ಒಂದೂವರೆ ಸ್ಪೂನು ಉಂಟು ಇದರಲ್ಲಿ. ಇದು ಸಾಕು ಒಂದೂವರೆ ಸ್ಪೂನ್ ಇದಕ್ಕೆ, ಯಾಕಂದರೆ ಇದು ಮೃದುವಾಗಿ ಬರಲಿಕ್ಕೆ ಅನ್ನ. ಇದು ನೆಲ್ಲಿಕಾಯಿ ಗಾತ್ರದಷ್ಟು ಸಣ್ಣ ಹುಳಿ. ಈಗ ಎಲೆಯನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ಕೊಳ್ಬೇಕು, ಯಾಕಂದರೆ ಇದು ಮಿಕ್ಸಿಯಲ್ಲಿ ಕಡಿಯಲಿಕ್ಕೆ ತುಂಬ ಈಸಿ ಆಗುತ್ತೆ. ಕಟ್ ಮಾಡಿಕೊಂಡಾಗಿದೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಾಗಿದೆ. ಈ ಥರ ಕಟ್ ಮಾಡಿದರೆ ಒಳ್ಳೆಯದು. ಕೆಲವರೆಲ್ಲ ಹಾಗೆಯೇ ಕಟ್ ಮಾಡಿ ಅಕ್ಕಿ ಹಿಟ್ಟಿಗೆ ಹಾಕ್ತಾರೆ. ಈಗ ಅಕ್ಕಿಯನ್ನು ಚಂದ ಮಾಡಿ ತೊಳ್ಕೊಂಡು ತಂದಿದ್ದೇನೆ. ಈಗ ಇವಾಗ ಇದನ್ನು ರುಬ್ಬಿಕೊಳ್ಳುವ, ನೈಸ್ ಮಾಡಿ ರುಬ್ಬಿಕೊಳ್ಬೇಕು. ಮರಕೆಸು ಒಂದು ಮುಷ್ಟಿ ಮತ್ತೊಂದು ಸ್ವಲ್ಪ ಅರಬೆಂದ ಅನ್ನ ಮತ್ತು ಒಂದು ಸಣ್ಣ ತುಂಡು ಹುಳಿ ಮತ್ತು ಸ್ವಲ್ಪ ನೀರು. ತುಂಬ ನೀರು ಹಾಕಲಿಕ್ಕಿಲ್ಲ, ತುಂಬ ನೀರು ಹಾಕಿದರೆ ಅದು ತುಂಬ ಮೃದು ಇದು ನೀರಾಗುತ್ತೆ ಹಿಟ್ಟು. ಸ್ವಲ್ಪ ಗಟ್ಟಿಯಾಗಿ ಕಡಿಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಇನ್ನು ನೈಸ್ ಮಾಡಿ ಕಡಿದುಕೊಳ್ಳುವ. ನುಣ್ಣಗೆ ಆಗಬೇಕು, ತರಿ ತರಿ ಆಗಬಾರ್ದು. ನೋಡಿ, ಕಡಿದುಕೊಂಡಾಯಿತು. ಒಂದು ಸಣ್ಣ ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ಇಷ್ಟು ಗಟ್ಟಿ ಬೇಕು. ಇವಾಗ ಇದರ ಹಾಗೆಯೇ ಉಣ್ ಇನ್ನು ಉಳಿದೆಲ್ಲ ಕಡಿದುಕೊಳ್ಳ ಎಲ್ಲ ರೆಡಿ ಆಯಿತು. ಇವಾಗ ಇದನ್ನು ಬೇಯಿಸಲಿಕ್ಕೆ ಒಂದು ಇಡ್ಲಿ ಪಾತ್ರೆ ಬೇಕು. ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ. ಈ ಪಾತ್ರೆಯ ಕಂಠದಿಂದ ಕೆಳಗಡೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಮೂರು ಚೊಂಬು ನೀರು ಹಾಕಿದರೆ ಸಾಕು.
ಸಾಕು. ಇವಾಗ ಇನ್ನಾದ್ರ ಚಟ್ಟಿ ಇಡ್ತೇನೆ. ಇಡ್ಲಿ ಪಾತ್ರೆಯಲ್ಲಿ ಒಂದು ಚಟ್ಟಿ ಇರ್ತದಲ್ಲ ಇರ್ತದಲ್ಲ ಅದು ಇಟ್ಟಿದ್ದೇನೆ. ಇವಾಗ ಈ ಅಕ್ಕಿ ಹಿಟ್ಟನ್ನು ಎರಡು ಪಾತ್ರೆ ತಗೊಂಡು ಹಾಕಬೇಕು. ಮೊದಲಿಗೆ ನಾನು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ. ಎಣ್ಣೆ ಹಾಕಿ ಸವರಿಕೊಳ್ತೇನೆ. ಎಣ್ಣೆ ಹಾಕ್ಕೊಂಡಾಯಿತು. ಇವಾಗ ಎರಡೂ ಪಾತ್ರೆಯನ್ನು ಎರಡೂ ಪಾತ್ರೆಗೆ ಎಣ್ಣೆಯನ್ನು ಸವರ್ಕೊಳ್ಬೇಕು, ಚಂದ ಮಾಡಿ ಸವರ್ಕೊಳ್ಬೇಕು. ಇವಾಗ ರೆಡಿಯಾಗಿದೆ. ಇವಾಗ ಹಿಟ್ಟನ್ನು ಎರಡೂ ಪಾತ್ರೆಗೆ ಸಮ ಪ್ರಮಾಣದಲ್ಲಿ ಇವಾಗ ಆಯಿತು, ಹಾಕಿ ಆಯಿತು. ಎರಡು ಪ್ಲೇಟಿಗೆ ನಾನು ಹಿಟ್ಟನ್ನು ಹಾಕ್ಕೊಂಡಾಗಿದೆ. ಇನ್ನು ಬೇಯಿಸಲಿಕ್ಕಿಡುವ. ನೋಡಿ, ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದನ್ನು ನಾನು ಇವಾಗ ಅದನ್ನು ಮುಚ್ಚಳವನ್ನು ಮುಚ್ಚಿ ಬೇಯಿಸಲಿಕ್ಕಿಡುವ. ಬೇಯ್ತಾ ಉಂಟು ಬೇಯ್ತಾ ಉಂಟು ನೋಡಿ. ವಾವ್, ಬೆಂದಿದೆ. ಇವಾಗ ಇದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡುವ. ಇವಾಗ ಇದು ಕಟ್ ಮಾಡಾಗಿದೆ, ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಾಗಿದೆ. ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮಸಾಲೆ ರೆಡಿಯಾಗಿದೆ. ಒಂದು ಕಾಯಿ ತೆಂಗಿನ ತುರಿ, ಸ್ವಲ್ಪ ಮೆಣಸು, ಮೂರೆಸಲು ಬೆಳ್ಳುಳ್ಳಿ, ಸ್ವಲ್ಪ ಹುಳಿ ಮತ್ತು ಒಂದು ಚಮಚದಷ್ಟು ಕೊತ್ತಂಬರಿ, ಕಾಲು ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಜೀರಿಗೆ. ಇವಿಷ್ಟನ್ನು ಇವಾಗ ಕಡಿಯುವ, ರುಬ್ಬಿಕೊಳ್ಳುವ. ಇದನ್ನು ನೈಸ್ ಮಾಡಿಕೊಂಡು ರುಬ್ಬಿಕೊಳ್ಬೇಕು. ಮಸಾಲೆ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಇಡುವ. ಈ ಥರದ ಬಾಣಲೆಯನ್ನು ಬಿಸಿ ಮ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಬಿಸಿಯಾಗಲಿ, ಮತ್ತು ಎಣ್ಣೆ ಹಾಕುವ. ಬಿಸಿಯಾಗಿದೆ. ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತೇನೆ. ಎರಡು ಚಮಚ ಬೇಕು ಅಂತಿಲ್ಲ, ಒಂದು ಚಮಚ ಸಾಕು. ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದು ಚಮಚ ಸಾಸಿವೆ ಹಾಕ್ತೇನೆ. ಚಟಪಟ ಅನ್ನಬೇಕು ಸಾಸಿವೆ. ಒಂದು ಎರಡು ಮೆಣಸು, ಮೆಣಸು ಚಂದ ಫ್ರೈ ಆಗಿದೆ. ಇವಾಗ ಒಂದು ಗೆಡ್ಡೆ ಈರುಳ್ಳಿ ಹಾಕ್ತೇನೆ. ಚಂದ ಫ್ರೈ ಆಗಬೇಕು.
ಸ್ವಲ್ಪ ಕರಿಬೇವಿನ ಸೊಪ್ಪು. ಇವಾಗ ಇದು ಫ್ರೈ ಆಗಿದೆ. ಮಸಾಲೆ ಹಾಕುವ. ಮಸಾಲೆ ಹಾಕಿ ಆಯಿತು. ಇಷ್ಟು ಬೇಕಾದ ಮಸಾಲೆ. ಇವಾಗ ಒಳ್ಳೆ ಒಂದು ಕುದಿ ಬರಲಿ, ನಂತರ ಹಿಟ್ಟು ಹಾಕುವ. ಇವಾಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು. ಒಳ್ಳೆ ಕುದಿ ಬಂದಿದೆ. ಇವಾಗ ಇದನ್ನು ಹಾಕ್ತೇನೆ. ಇವಾಗ ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಇವಾಗ ಇದು ಚಂದ ಕುದ್ದು ಗಟ್ಟಿಯಾಗಬೇಕು. ಇವಾಗ ಇದು ರೆಡಿಯಾಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಳ್ಳುವ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳುವ. ನೋಡಿದ್ರಲ್ಲ ವೀಕ್ಷಕರೇ, ಕಾಡಿನಲ್ಲಿ ಸಿಗುವಂಥ ಮರದ ಕೆಸುವಿನಿಂದ ಹೇಗೆ ಮರ ಕೆಸುವಿನ ತಿಂಡಿ ಮಾಡೋದು ಅಂತೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.